ನನ್ನ ಹೆಸರು ಪ್ರಹ್ಲಾದ್ ರೆಡ್ಡಿ, ಕಾಂಟ್ರಾಕ್ಟರ್. ಇಲ್ಲಿ ಎಲ್ ಎಲ್ ಸಿ ಕಾಲನಿಯಲ್ಲಿ ಲಲಿತಾ ಪರಮೇಶ್ವರಿ ದೇವಸ್ಥಾನ ಮೊದಲನೇ ಬಾರಿಗೆ ಬಳ್ಳಾರಿನಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇವತ್ತು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಆದ ಆದ ಕಾರಣ ಭಕ್ತಾದಿಗಳೆಲ್ಲರೂ ಸೇವೆದಲ್ಲಿ ಪಾಲ್ ಪಾಲ್ಗೊಳ್ಳಬೇಕಂತಂದು ಸುಖ ಸಂಸಾರ, ಆ, ಸುಖ ಶಾಂತಿಗಳು ಸುಖ ಶಾಂತಿಗಳು ಧನ ಧಾನ್ಯ ಎಲ್ಲ ಸಿಗ್ತಾವಂತಂದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇದು ಎಲ್ ಎಲ್ ಸಿ ಕಾಲನಿನಲ್ಲಿ ಲಲಿತಾ ಪರಮೇಶ್ವರಿ ಟೆಂಪಲು ಬಳ್ಳಾರಿನಲ್ಲೇ ಮೊದಲನೇ ಬಾರಿ ಇಲ್ಲಿ ಲಲಿತಾ ಪರಮೇಶ್ವರಿ ದೇವಸ್ಥಾನ ಸ್ಥಾಪಿತ ಮಾಡ್ತಾ ಇದ್ದಾರೆ.
Namaskara. We here at L L C Colony, Ballari are uh, graciously blessed by uh, Lord Lalita Parmeshwari Amma, Uh, as we have established a temple here at L L C Colony, and uh, today we had the Dwajastamba uh, uh, erection, and uh, everything is going well, and uh, we would like to uh, put on record that uh, all are invited to the temple uh, inauguration tomorrow. Her uh, His Holiness uh, uh, head of uh, Shivaganga Sringeri Mutt Peeta is coming here to do the Mahakumbhabhisheka, and uh, we would like each and every uh, citizen of Ballari to be present here and to take the gracious uh, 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 blessings of the divine uh, Lord, and also the first temple here in Ballari being of uh, Lalita Parmeshwari Amman. So we would like everyone to be here and uh, take the gracious presence of Amma and take the take the blessings. Thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಗೌತಮಿ ಅಂತ. ನಾನು ಎಲ್ ಎಲ್ ಸಿ ಕಾಲನಿ ಒಳಗಡೆ ಇವತ್ತು ಎರಡನೇ ದಿವಸ ಧ್ವಜಾರೋಹಣ ಎಲ್ಲ ಸ- ಶಂಕುಸ್ಥಾಪನ ಮಾಡ್ತಾ ಇದ್ದೀವಿ. ಈ ಆ, ಲಲಿತಾ ಪರಮೇಶ್ವರಿ ಅಮ್ಮವಾರದ ಎರಡನೇ ದಿವಸ ಹೋಮ, ಆ, ವಿ- ವಿಘ್ನೇಶ್ವರ ಸ್ಥಾಪನೆ, ಪ್ರತಿಷ್ಠಾಪನೆ ಮತ್ತು ಶಿವ ಸುಬ್ರಹ್ಮಣ್ಯೇಶ್ವರ, ಆ, ವಲ್ಲಿ ದೇವಸೇನ ಸುಬ್ರಹ್ಮಣ್ಯೇಶ್ವರ ಸಮೇತ ಆ, ಎಲ್ ವಿಗ್ರಹಗಳೆಲ್ಲರೂ ಇವತ್ತು ಪ್ರತಿ ಪ್ರತಿಷ್ಠಾಪನೆ ಮಾ- ಮಾಡಿದ್ದೀವಿ. ಭಾಳ ಎಲ್ಲದು ಆ ಆತಂಕ ಇಲ್ದಂಗೆ ಎಲ್ಲ ಟೈಮಿಗೆ ಎಲ್ಲ ಮುಗಿದಿದೆ. ಇವತ್ತು ತುಂಬ ಖುಷಿ ಆಗ್ತಾ ಇದೆ ಇದರಿಂದ.